ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. BC Halli Adishakti Huchamma ದೇವಿಯ ದನಗಳ ಜಾತ್ರೆನಲ್ಲಿದ್ದೀವಿ. ಸೊ ನೋಡ್ತಾ ಇದ್ದೀರಾ, ಒಂದೇ ಚಪ್ಪರದಲ್ಲಿ ಸಾಕಷ್ಟು ಎತ್ತುಗಳನ್ನ, hallikar ಎತ್ತುಗಳನ್ನ ಕಟ್ಟಿದ್ದಾರೆ. ಸಾಕಷ್ಟು ರೈತರು ಇದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ. ಎಲ್ಲೆಲ್ಲಿಂದ ಈ ಜಾತ್ರೆಗೆ ಬಂದಿದ್ದಾರೆ ಹಾಗೂ ಎಷ್ಟು ಜೊತೆ ಎತ್ತುಗಳನ್ನ ಈ ಒಂದು ಜಾತ್ರೆನಲ್ಲಿ ಕಟ್ಟಿದ್ದಾರೆ ಅನ್ನುವಂತಹ ಡೀಟೇಲ್ಸ್ ಅನ್ನ ಕೇಳ್ತಾ ಹೋಗೋಣ. ಸೊ ಈಗ ಇಲ್ಲೊಬ್ರು ರೈತರಿದ್ದಾರೆ, ಬನ್ನಿ ಅವರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ ಮೇಡಮ್. ನಾವು ಹಳೆ ಬುದ್ನೂರು ಮಂಡ್ಯ.
ಹಳೆ ಇನ್ನು ಬದ್ನೂರ?
ಹಳೆ ಬುದ್ನೂರು ಮಂಡ್ಯ. ಹಳೆ ಬುದ್ನೂರು ಮಂಡ್ಯ.
ಬೂದ್ನೂರ್. ಸೊ ಹಳೆ ಬೂದ್ನೂರ್ ಮಂಡ್ಯದಿಂದ ಬಂದಿದಾರಂತೆ. ಎಷ್ಟು ವರ್ಷಗಳಿಂದ hallikar ಎತ್ತುಗಳನ್ನ ಸಾಕ್ತಾ ಇದ್ದೀರಾ?
ನಾವು ನಮ್ಮ ತಾತನ ಕಾಲದಿಂದ ಸಾಕ್ತಾ ಇದೀವಿ. ನಮ್ಮ ಅಪ್ಪರು ಸಾಕ್ತಾ ಇದ್ರು, ನಮ್ಮ ಅಪ್ಪರು ಸಾಕ್ತಾ ಇದ್ರು, ಅವರಿಂದ ನಾವು ಮಾಡ್ತಾ ಇದೀವಿ.
ಹಾ, ಸ್ವಲ್ಪ ಜೋರಾಗಿ ಮಾತಾಡಿ ಸರ್. ಹಾ, ಹ್ಮ್, ಓಕೆ.
ಸುಮಾರು ವರ್ಷದಿಂದ ಸಾಕ್ತಾ ಇದೀವಿ ನಾವು.
ಎಷ್ಟು ಜೊತೆ ಹಾಕಿದ್ದೀರಾ ಜಾತ್ರೆ?
ನಾವು ಒಂದ್ ಜೊತೆನೇ ಇವು ನಾವು ಹಾಕ್ತಾ ಇರೋ, ಒಂದೊಂದ್ ಜೊತೆ ನಾವು ಹಾಕ್ತೀವಿ.
ಓಕೆ, ಎಷ್ಟು ಅಲ್ಲಾಗಿದೆ?
ಇವು ಕಡೆ ಎಂಟಲ್ಲು ಕಡೆಯಲ್ಲು.
ಕಡೆ ಅಲ್ಲಾಗಿದೆ. ಹ್ಮ್. ಸರ್, ಎಷ್ಟು ದಿನ ಆಯ್ತು ಜಾತ್ರೆಗೆ ಬಂದೆ ಸರ್?
ನಾವು ನಿನ್ನೆ ಮಧ್ಯಾಹ್ನ ಬಂದಿದ್ದು 3 ಗಂಟೆಯಲ್ಲಿ.
ಹಾ,
ಮೊನ್ನೆಯಿಂದ ಜಾತ್ರೆ ಕಮೆನ್ಸ್ ಆಗಿರೋದು.
ಓಕೆ
ನಿನ್ನೆ ನಾವು ಸೆಲೆಕ್ಷನ್ ನಿನ್ನೆಯಿಂದ ಬಂದಿರೋದು.
ಓಕೆ. ಏನು ಜಾತ್ರೆ ವಿಶೇಷತೆ ಏನು?
ವಿಶೇಷತೆ ಅಂದ್ರೆ ಮೇಡಮ್, ಏನು ದೇವಸ್ಥಾನ ದೇವರು ಮಹಿಮೆ ಹಾಕ್ಬೇಕು ಅಂತ ಈ ಜಾತ್ರೆಗೆ ಎಲ್ಲ ಆಗ್ತಾವೆ.
ಹ್ಮ್, ಹಾ
ಪರವಾಗಿಲ್ಲ, ಸೌಲಭ್ಯ ಎಲ್ಲ ಚೆನ್ನಾಗೈತೆ.
ಹಾ
ಸೆಲೆಕ್ಷನ್ನು ಪ್ರೈಸು ಎಲ್ಲ ಇಟ್ಟವ್ರೆ, ಚೆನ್ನಾಗೈತೆ ಮೇಡಮ್.
ಹಾ, ಹೌದಾ?
ಇಲ್ಲಿ ಸೌಲಭ್ಯ, ಊಟ ತಿಂಡಿ ಇದೆಲ್ಲ ಸಹ ಚೆನ್ನಾಗೈತೆ.
ಓಕೆ. ಸೊ ಇಲ್ಲೊಬ್ರು ಹಿರಿಯರ್ ನಿಂತಿದ್ದಾರೆ, ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ ಮೇಡಮ್ ಅವರೇ, ನಮ್ಮದು ಚಿಕ್ಕಮಗಳೂರು ತಾಲೂಕು ತೇವೂರು ಗ್ರಾಮ ಅಂತ.
ಹ್ಮ್
ನಾವು ಜನವರಿಂದ ಇದೇ ಥರ ಸಾಕಿ hallikar ಹೋಲ್ಗುಡಿ ಕಡೆ ಎಲ್ಲವ.
ಹ್ಮ್
ನಮ್ಮ ಕಡೆ ಇಷ್ಟೊಂದು ಜಾತ್ರೆ ನಡೆಯೋದಿಲ್ಲ.
ಹ್ಮ್,
ಅದಕ್ಕೆ ನಾವು ಬಂದು hallikar ಉಳಿಸ್ಬೇಕು ಅಂತ ಎರಡು ಅದು ಎಲ್ಲ ಆಗಿದೆ.
ಹಾ
ಹಾಲಿನ ಕರುಗಳು ಇಲ್ಲ ನಾಲ್ಕು ಕರುಗಳು ಹಾಲಾಗಿದೆ.
ಹಾ, ಜಾತ್ರೆ ಕಟ್ಟಿದ್ದೀರಾ?
ಜಾತ್ರೆ ಕಟ್ಟಿದ್ವಿ, ನಾವು ಕಟ್ಟಿಲ್ಲ, ನಾವು ತೊಗೊಂಡೋಗಿ ಬಂದಿದ್ದೀವಿ.
ತಗೊಂಡ್ ಹೋಗಕ್ ಬಂದಿದ್ದೀರಾ?
ತುಂಬ ರೇಟ್ ಜಾಸ್ತಿ ಆದರೆ 3-4 ಲಕ್ಷ ಆಗಲಿ ನಾವು ತಗೊಂಡೋಗಿ ಬಂದಿದ್ದೀವಿ. ಒಂದು ಜೊತೆ ನಮ್ಗೆ ಯಾವ್ದು ಒಳ್ಳೇದು ಮನಸ್ಫೂರ್ತಿ ನೆಮ್ಮದಿ ಸಿಗ್ತೇವೆ ಅಂತ ಹಾಲು ಕುಡಿಯೋ ಕರುಗಳಾಗಲಿ ನಾವು ತಗೊಂಡೋಗ್ಬೇಕಂತ ಚಿಕ್ಕಮಗಳೂರಿಂದ ಬಂದಿದ್ದೀವಿ ಮೇಡಮ್.
ಓಕೆ ಓಕೆ. ಹಾ ಹಾ. ಸೊ ಈಗ ಚಿಕ್ಕಮಂಗ್ಳೂರಿಂದ ಇಲ್ಲಿ ಜಾತ್ರೆಗೆ ಬಂದಿದ್ದಾರೆ ಎತ್ತುಗಳನ್ನ ತಗೊಂಡ್ ಹೋಗೋದಕ್ಕೆ ಅಂತ.
ಬಂದಿದ್ದೀವಿ ಮೇಡಮ್. ಅದು ತಗೊಂಡು ಹಾಂ hallikar ಉಳಿಸ್ಬೇಕು.
ಹೆಂಗ ಅನಿಸ್ತಾ ಇದೆ ಈಗ ಎತ್ತುಗಳೆಲ್ಲ ಚೆನ್ನಾಗ್ ಸೇರಿದ್ಯಾ ಜಾತ್ರೆ?
ಪರವಾಗಿಲ್ಲ ಮೇಡಮ್. ಅದೇ ನಮ್ಮಂತ ಅವರು ರೈತರುಗಳು ಅವ್ರು ಸಾಕಿದ್ದಾರೆ, ಸಾಕಿ ನಾವು ದುಡ್ಡು ಕೊಡಬೇಕು, ನಾವು ಮುಂದೆ ಸಾಕಬೇಕು, hallikar ಉಳಿಸ್ಬೇಕು.
ಹ್ಮ್, ಓಕೆ.
ನಮ್ಮ ಅಪ್ಪ ಅಜ್ಜನ ಕಾಲದ ಇದೇ ಥರ ಈ ಕಡೆ ಮಂಡ್ಯ ಡಿಸ್ಟಿಕ್ ಕಡೆಗೆ ಬಂದು ತಗೊಂಡು ಹೋಗೋದು ಜಾತ್ರೆ.
ಹಾ, ಜಾತ್ರೆನಲ್ಲಿ ಎತ್ತುಗಳೆಲ್ಲ ಚೆನ್ನಾಗ್ ಸೇರಿದ್ಯಾ?
ಚೆನ್ನಾಗಿ ಸಾಕಿದ್ದಾರೆ, ಚೆನ್ನಾಗಿ ರೈತರು.
ರೇಟ್ ಎಲ್ಲ ಹೆಂಗಿದೆ?
ಪರವಾಗಿಲ್ಲ ಮೇಡಮ್. ಅದು ಇವತ್ತಿನ ಫುಡ್ಡು ರೇಟ್ ಜಾಸ್ತಿ ಅಲ್ಲ, ತಿಂಡಿದಾದ್ರೂ ಸಾಕ್ಬೇಕಲ್ಲ, hallikar ಉಳ್ಸೋಕೆ ತುಂಬ ಸಂಪರ್ಕ ಮಾಡ್ತಾರೆ ರೈತರುಗಳು.
ಹಾ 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 ಹಾ,
ಹಾಗಾಗಿ ಅವರು ಸಾಕಿದ ಬೆಲೆ ನಾವು ಕಟ್ಟಲೇಬೇಕಲ್ಲ, ನಾವೊಬ್ಬ ರೈತರ ಮಗನೇ.
ಓಕೆ. ಹಾ ಹಾ,
ಹಾಗಾಗಿ ಅಲ್ಲಿಂದ ಬಂದು ಅಂತ ಸಂಜೆ ಹೊತ್ತು ಒಂದು ಜೊತೆ ಎಲ್ಲರೂ ಒಂದು ಜೊತೆ ತಗೊಂಡು ಹೋಗ್ತೀವಿ ಮೇಡಮ್ ಚಿಕ್ಕಮಗಳೂರಿಗೆ.
ತಗೊಂಡ್ ಹೋಗ್ತೀರಾ? ಸೊ ಇಷ್ಟ ಆಗಿದೆ ಎತ್ತುಗಳೆಲ್ಲ ಹಂಗಾದ್ರೆ?
ಹಾಂ ಆಯ್ತು, ಪರವಾಗಿಲ್ಲ, ಚೆನ್ನಾಗಿದೆ.
ನಿಮ್ ಭಾಗದಲ್ಲೆಲ್ಲ ಹೆಂಗ್ ಸಾಕ್ತೀರಾ?
ನಾವು ಇದೆ ಮೇಡಮ್, ಅದು ಕೇಳ್ತೀವಿ ನೀವೇನೇನು ಫುಡ್ ಹಾಕ್ತೀರಿ ಅಂತೀವಿ.
ಹ್ಮ್,
ಇದೇ ಥರ ನಮ್ಮ ಕಡೆ ಒಂಥರ ವಾತಾವರಣ ಚೇಂಜ್, ಇಲ್ಲೊಂದು ವಾತಾವರಣ ಚೇಂಜು.
ಹಾ,
ಆದರೂ ನಾವು ಕಷ್ಟಪಟ್ಟು ತಗೊಂಡು ಇರ್ತೀವಲ್ಲ, ಸಾಕ್ಲೇಬೇಕು.
ಏನ್ ಊಟ ಕೊಡ್ತೀರಾ ನಿಮ್ ಕಡೆ?
ನಾವು ಹುರುಳಿಕಾಳು, ರವೆ ಬೂಸ, ಹಿಂಡಿ ಬೆಳಗ್ಗೆ ಸಾಯಂಕಾಲ ತಿಂಡಿ ಕೊಡ್ತೀವಿ, ಮೈ ತೊಳ್ತೀವಿ.
ಹಾ, ಹ್ಮ್
ಇನ್ನು ಜಮೀನು ಸ್ವಲ್ಪ ಕೆಲಸ ಮಾಡ್ತೀವಿ.
ಹ್ಮ್, ಓಕೆ.
ಜಾತಿ ಬಂದಾಗ ಸ್ವಲ್ಪ ನಿಲ್ಲಿಸಿ ಮಾರಬೇಕು ಅಂದರೆ ಮತ್ತೆ ಇದೇ ಥರ ಜಾತಿ ಕಟ್ಟಿ ಮಾಡ್ತೀವಿ ಮೇಡಮ್.
ಹೌದಾ? Okay, thank you so much sir.
ಆಯಿತು, ನಮ್ಮ ಚಿಕ್ಕಮಗಳೂರು.
ತುಂಬಾ ದೂರದಿಂದ ಬಂದಿದ್ದಾರೆ ಎತ್ತುಗಳನ್ನ ತಗೊಳ್ಬೇಕು ಅಂತ ಜಾತ್ರೆಗೋಸ್ಕರ. Thank you so much ವೀಕ್ಷಕರೊಟ್ಟಿಗೆ ಮಾತಾಡಿದ್ದಕ್ಕೆ.
ಹಾಂ ಆಯಿತು, ಹಾಂ ಹಾಂ ಆಯಿತು ಅಮ್ಮ, ಆಯಿತು.
ನಾವು ಇವತ್ತು ಬಂದಿದ್ದೀವಿ, ತಾಳ್ತೀವಿ. ಇನ್ನು ಲಾಸ್ಟ್ ಇನ್ನೊಂದು ಐತೆ ಬೆಂಗಳೂರು ಪಕ್ಕ ಮಾಗಡಿ, ಅಲ್ಲಿಗೂ ಹೋಗ್ತೀವಿ.
ಮಾಗಡಿ ಮಾಗಡಿ ಜಾತ್ರೆ. ಹಾ,
ಲಾಸ್ಟ್ ಜಾತ್ರೆ ಚುಂಚನಕಟ್ಟೆ ಅಂತ ಜನರು ಬರ್ತೀವಿ, ಎಲ್ಲರಿಗೂ ಗೊತ್ತ ನಮ್ಮ ರೈತರುಗಳಿಗೆ.
ಓಕೆ,
ಚುಂಚನಕಟ್ಟೆ ಮತ್ತು ಮಾಗಡಿ, ಘಾಟಿ, ಈ ಮೊನ್ನೆ ಬೇಬಿ, ಮುಡುಕುತೊರೆ, ಸಿದ್ಧಗಂಗೆ ಎಲ್ಲ ಜಾತ್ರೆ ಸುತ್ತ ನಾನು ಈ ವಯಸ್ಸಿಗೆ.
ಹೌದಾ?
ಹಾಗಾಗಿ ಮೇಡಮ್ ಅವರೇ, ಇದು ಒಂದು ಜೊತೆ ಲಾಸ್ಟ್ ಜಾತ್ರೆ ತಾಂಡ್ ಕಟ್ಬೇಕು ಅಂತ ಬಂದಿದ್ದೀನಿ. ನಮ್ಮ ಮಕ್ಕಳೆಲ್ಲ ಮಾಡಿದೆಲ್ಲ ನಮ್ಮ ಮಕ್ಕಳುಗಳು ಅಂತ ಸಂಜೆ ಹೊತ್ತಿಗೆ ತಗೊಂಡು ಹೋಗ್ತೀವಿ ಮೇಡಮ್ ಅದು.
ಓಕೆ ಹಾ, ಸೊ ಆಲ್ the best, ಒಳ್ಳೆ ಎತ್ತುಗಳು ಸಿಗ್ಲಿ ನಿಮಗೆ.
ಒಳ್ಳೇದಾಗ್ಲಿ ಮೇಡಮ್ ಅವರೇ, ನಿಮ್ಮ ಆಶೀರ್ವಾದ. ಆಯ್ತು.
Thank you, thank you so much. So ನೀವಿಲ್ಲಿ ನೋಡ್ತಾ ಇರ್ಬೋದು, ಜಾತ್ರೆ ಅಂತಂದ್ರೆ ಏನು ಅಂತಂದ್ರೆ ಎತ್ತುಗಳಿಗೆ ಕೊಂಬುಗಳನ್ನ ಮಾಡೋದಾಗಿರ್ಬೋದು, ಹಾಗೆ ಗೊರಸೆಯನ್ನ ಮಾಡೋದಾಗಿರ್ಬೋದು, ಜಾತ್ರೆಗಳಲ್ಲಿ ಸಾಮಾನ್ಯವಾಗಿ ಎತ್ತುಗಳಿಗೆ ಮಾಡ್ತಾ ಇರ್ತಾರೆ. ಈಗ ನೋಡ್ತಾ ಇದ್ದೀರಾ ನಾನು ಹಿಂದೆ ಎತ್ತುಗಳಿಗೆ ಕೊಂಬನ್ನ ಮಾಡ್ತಾ ಇದ್ದಾರೆ. ಸೊ ಬನ್ನಿ ನೋಡೋಣ.
ಎಂತ ಬಿಟ್ರೆ ಬಿಟ್ರೆ ನೀನು.
ಸರ್ ನಮಸ್ತೆ, ಎಲ್ಲಿನವ್ರು ನೀವು?
ನಮಸ್ಕಾರ ಮೇಡಮ್. ನಾವು ಇಲ್ಲಿ ಸಿ ಹೇಳಿವರ ಮೇಡಮ್.
ಸಿ ಹಳ್ಳಿಯವರೇನಾ? ಕೊಂಬುಗಳು ಮಾಡ್ತೀರಾ ನೀವು?
ಹೌದು ಮೇಡಮ್.
ಸೊ ಎಷ್ಟು ವರ್ಷದಿಂದ ಕೊಂಬನ್ನು ಮಾಡ್ಕೊಂಡ್ ಬರ್ತಾ ಇದ್ದೀರಾ ಸರ್? ಎಷ್ಟು ವರ್ಷದಿಂದ ಎತ್ತುಗಳಿಗೆ ಕೊಂಬುಗಳನ್ನ ಮಾಡ್ತಾ ಇದ್ದೀರಾ?
7 ವರ್ಷ ಆಯಿತು. 7 ವರ್ಷ ಆಯಿತು ಮೇಡಮ್.
7 ವರ್ಷದಿಂದ. ನಿಮ್ ಫ್ಯಾಮಿಲಿನಲ್ಲಿ ಯಾರಾದ್ರೂ ಮಾಡ್ತಿದ್ರಾ?
7 ವರ್ಷ. ಇಲ್ಲ ಇಲ್ಲ ಮೇಡಮ್, ಯಾರಿಲ್ಲ.
ಸೊ ನೀವ್ ಹೇಗ್ ಕಲ್ತ್ಕೊಂಡ್ರಿ ಹಾಗಾದ್ರೆ?
ನಾವು ಹಿಂಗೆ ಮಾಡ್ಸೋರ ಹತ್ರ ನೋಡಿ ಕಲ್ತಿರೋದು ಮೇಡಮ್.
ಹೌದಾ?
ಹೌದು ಮೇಡಮ್.
ಓಕೆ. ಈಗ ಇದೇನ್ ಪ್ಯಾಚ್ ಹಾಕ್ತಾ ಇದೀರಾ ಇಲ್ಲ ಅಂತ
ಪ್ಯಾಚ್ ಹಾಕಿರೋದು ಪಾಲಿಶ್ ಮಾಡ್ತೇವೆ ಮೇಡಮ್.
ಪ್ಯಾಚ್ ಹಾಕಿರೋ ಪಾಲಿಶ್ ಮಾಡ್ತಾ ಇದೀನಿ.
ಪಾಲಿಶ್ ಮಾಡ್ತಾ ಇರೋದಾ?
ಹಾಂ,
ಓಕೆ. ಸೊ ಎಷ್ಟು ಟೈಮ್ ತಗೊಳುತ್ತೆ ಒಂದ್ ಜೊತೆ ಎತ್ತಿಗೆ?
ಇದು ಒಂದು 2ರಿಂದ 3 ಅವರ್ ಬೇಕು ಮೇಡಮ್ ಇದು ಕ್ಯೂರಿಂಗ್ ಆಗ್ಬೇಕಾದ್ರೆ ಬಿಡ್ಬೇಕು ಮೇಡಮ್.
ಇದು ಆರಕ್ಕೆ ಒಂದು 2 ಗಂಟೆ 3 ಗಂಟೆ ಬಿಡಬೇಕು.
ಹೌದಾ? Okay okay. Pain ಏನಾಗಲ್ವಾ ಅದಕ್ಕೆ?
ಇಲ್ಲ, ಏನಾಗ
ಪೇನ್ ಆಯ್ತು ಅಂದ್ರೆ ಇದು ಸೆಲೆಕ್ಷನ್ ಆದ್ಮೇಲೆ ತಗೊಳಾಕ್ಬೇಕು ಮೇಡಮ್ ಇದನ್ನ.
ಹ್ಮ್ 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 ಅಲ್ಲ, ಈಗ ಮಾಡೋ ಟೈಮಲ್ಲಿ ಏನದಕ್ಕೆ ನೋವಾಗಲ್ವಾ?
ಇದರಲ್ಲಿ ಒಳಗಡೆ ಇದ್ರೆ ಮೀಕ ಬರ್ತದೆ, ಏನು ಆಗಲ್ಲ ಮೇಡಮ್.
ಇಲ್ಲ ಇಲ್ಲ, ನೋವಿಲ್ಲ. ಪ್ಯಾಚ್ ಅಲ್ಲ ಮೇಡಮ್, ಅದು ಗಮ್ಮಿಂದ ಗಮ್ಮು ಮಾತ್ರ ಹರಿಯೋದು.
ಬರೀ ಸರ್ಜರಿ ಅಷ್ಟೇ ಇದು, ಬರೀ ಸರ್ಜರಿ ಅಷ್ಟೇ ಮೇಡಮ್ ಇದು.
Okay okay okay. ಹಾ, ಸೊ ಈಗ ಹಂಗಾದ್ರೆ ಮಾಡ್ತಾ ಇದ್ದೀರಾ ಕೊಂಬನ? ಈಗ ಈಗ ಸ್ಟಾರ್ಟ್ ಮಾಡಿದೀರಾ ಅನ್ಸುತ್ತಲ್ಲ?
ಹೌದು ಮೇಡಮ್, ಹೌದು ಮೇಡಮ್. ಈಗ ಸ್ಟಾರ್ಟ್ ಮಾಡಿ
ಸೊ ನೋಡೋಣ ಬನ್ನಿ ಯಾವ ರೀತಿ ಮಾಡ್ತಾರೆ ಅಂತ. ಹಲೋ ಹಲೋ, ಒಂದ್ ನಿಮಿಷ. ಹಾ ಹೇಳಿ.
ಬಸ್ಸ ಬಡವಾಗಿ ಮಾಡ್ತಾನೆ.
ಹಾ ಸಿಕ್ತು ಸಿಕ್ತು, ಬಂದ್ವಿ. ಹಾ ಮಾಡ್ತಾ ಇದ್ವಿ.
ಬಸ್ಗಳಾಕ
ಹಾ, ನೀವು ಎಷ್ಟೊತ್ತಿಗೆ ಬರ್ತೀರಿ? ಇಲ್ಲ, ಓ ಕಂಟೆಂಟ್ ಯಾರೋ ತಗೊಳ್ತಾ ಇದ್ದೆ, ಕೊಂಬ್ ಮಾಡ್ತಾ ಇದ್ರು. ಸೊ ಆಯ್ತು ಮಾತಾಡಿದ್ದು, ಕೊಂಬ್ ಮಾಡ್ತಿದ್ದಾರೆ, ಅದಕ್ಕೆ ಒಂದು ಕ್ಲಿಪ್ ತಗೊಂಡ್ಬಿಟ್ಟಿದ್ದೀನಿ ಅವನನ್ನ.
ಏನ ಏಮಂತೋ ನೀನ್ ನನ್ನ ಇಷ್ಟೊಂದು ಕಿಂಡಲ್ ಮಾಡ್ತಾ ಇದ್ದೆ ಮಗ ನೀನು.
ಎಷ್ಟೊತ್ತು? ಹೌದಾ? ಹಾ ಸರಿ ಸರಿ, ಬನ್ನಿ.
ಅಣ್ಣ ಬಣ ಬಾಯ್ ಕಡೆ ಮಾಡ. ಮುರಿದೈತಕಪ್ಪ ಹ್ಞೂ ಪುಟ್ಟ ಮಲ್ಲೇಶ ಮುರಿದೈತ.
ಮಾಡ್ತಾರೆ.
ಅಯ್ಯಯ್ಯೋ, ಹಿಂಗೇನ್ಯಾ ಹಿಂಗೇನ್ ಕತೆಯ?
ಏ ಸುಮ್ರಪ್ಪ,
ರಕ್ತ ಬತ್ತಿ ಇವತ್ತು.
ಎಲ್ಲ ಎಲ್ಲ ರಕ್ತ ಹಿಡ್ಕೋ.
ತಪ್ಪೇನಾರು ಎತ್ತಾಕ್ಲ ಹಿಂದ್ಗೆ.
ಬಸ್ಸು ಕಾಕ
ನಮ್ಮ ಡುಮ್ಮಿ ಇವಾಗ ಮಾಡಿಸ್ಬೇಕಾಯ್ತು. ಡುಮ್ಮಿ ಇವಾಗ
ಬೆಂದ ಇತ್ತಕ ಮನಸ್ಸ ಇದು.
ಬೇಜಾರು ಹೊಡಿಕೊಂಡಿರೋ ಮಾರ.
ಕೆಸರಣ್ಣ ಮಾಡ್ತಾವನ ತೋಸಿ ಕೊಬ್ಬರಿನ ತರಿಸ್ಬೇಕಲ್ಲ.
ಕುಮಾರಪ್ಪ ನಮ್ಗೆ
ಮಾ ಕೊಬ್ಬರಿ ಎಣ್ಣೆ ತಗೋ. ಇದ್ದ ಕವರೆಲ್ಲ ಅದು ಈ ಕಡೆ ಕವರಲ್ಲಿ ನಿಂತು.
ಏ ಬಂದು ಅಗ್ನಿ ಮಾಡ್ತಿದ್ದಲ್ಲ, ಅಗ್ನಿಗ
ಏನ? ಹ್ಞೂ,
ಬರ್ನ ತಡಪ್ಪ ನಾಷ್ಟ ಮಾಡ್ಕೊಂಡು ಮನ್ಗೋದೆ.
ಅದೇ ಸ್ವಲ್ಪ ಪ್ಯಾಕ್ ಬಿಟ್ಟಾಗಿತ್ತಣ.
ನೋಡ್ದಿದ್ದ ಸುದ್ದಿದಾರ ಬಿಟ್ಕೊಂಡು
ಹ್ಞೂ, ಅದೇ ಬೇಕಂತ. ಹಾಂ,
ಡುಮ್ಮಿನೂ ಆ ಡುಮ್ಮಿನೂ ಬುದ್ಧಿರಿ ಅಂದ್ರೆ ಹ್ಞೂ ಅದೇ ನೋಡಿ ನಾಯಿ ನಿಂತ ನಿಂತದ.
ಅಷ್ಟೊತ್ತಿನ ಮನೆಗೆ
ಇಂಥ ಪಾಳ್ಯಗಾರ ಇರುವಾಗ
ಗಾಜು ಬೇಕಾಯ್ತಲ್ಲ, ಗಾಜು ಇದಿರೋದೆಲ್ಲ ತಳ್ಬಿಡ್ಬೋದಾಯ್ತು.
ಹ್ಞೂ, ಅಲ್ಲಿಗೆ 5 ರೂಪಾಯಿ ಬ್ಯಾಗದಲ್ಲಿದ್ದ, ಬ್ಯಾಗಲ್ಲಿದ್ದ
ಹ್ಞೂ, ಬಿಯರ್ ಬಾಟ್ಲ್ ಅಲ್ಲದ
ಎಲ್ಲಿ ಬ್ಯಾಗಲ್ಲಿಲ್ವೇ?
ಇರ್ಲಿ ಬಿಡು, ಬ್ಯಾಗಲ್ಲ
ಬುಲೆಟು ಯೂಟ್ಯೂಬ್ಗೆ
ಹಾಂ,
ಬ್ಯಾಗಲ್ಲಿ ಬೇಕಲ್ಲ.
ಹಾಕ್ಬಿಡು ಬಾ, ಬಟ್ಟೆ ಕಳ್ತನ ಆಗದೆ ಅಂತ.
ಬ್ಯಾಗಪ್ಪ ಬಿಯರ್ ಗಿಯರ್ ಕುಡಿದ್ರಿಲ್ಲ, ಗ್ಲಾಸಲ್ಲಿ ಇಟ್ಟಿದ್ದೀರಿ.
ನಾವ್ಯಾರು ಬಿಯರ್ ಕೂಡ ಅಲ್ಲಿ
ಅಲ್ಲ ಅದೇ ಅಣ್ಣ, ಬರ್ಬೇಕಾ?
ಎತ್ಕೋರು. ಹ್ಞೂ, ಹೊಡ್ಕ ತರ್ಬೇಕಾ?
ಇದು ಕೊಡು
ಏನು ಬಾಟ್ಲಾ ಹೊರಗಡೆ ಅವಲ್ಲ?
ಸೈಡಲ್ಲೇ ಹೊಡೆದ್ಬಿಟ್ಟು ಎರಡು ಪೀಸ್
ಒಂದ್ ಎರಡು ಪೀಸ್ ತಾಬಾ, ಉದ್ದ ಇರವ.
ಒಂದು ಸೈಡಲ್ಲಿ ಹೊಡಿಯಪ್ಪ, ತಲೆಯಲ್ಲಿ ಹೊಡಿ.
ಟ್ಯೂಬ್ ಆಗ್ಬಿಡ್ತದೆ, ಕೈಗೆ ಪೈ ಹೊಡ್ಕೊಬಿಟ್ಟಿದ್ದೆ.
ಸರ್, ಈಗ 7 ವರ್ಷದಿಂದ ಕೊಂಬುಗಳನ್ನ ಮಾಡ್ತೀನಿ ಅಂತ ಹೇಳಿದ್ರೆ hallikar ಎತ್ತುಗಳಿಗೆ ಹೇಗ್ ಅನಿಸ್ತಾ ಇದೆ ನಿಮ್ಗೆ?
ಏನ್ ಅನಿಸ್ತಿದೆ ಅಂದ್ರೆ ನಮ್ಮ hallikar ಉಳಿಬೇಕು, ಬೆಳಿಬೇಕು ಮೇಡಮ್.
ಹಾ.
ಆದ್ರಿಂದ ನಾವು ಮಾಡ್ತಾ ಇದ್ದೇವೆ.
ಹ್ಮ್.
ಈಗೆಲ್ಲ ರೈತರಿಗೆ ಇದ್ರಲ್ಲಿ ಆದಾಯ ಅಂತೂ ಇಲ್ಲ.
ಹಾ.
ಇಲ್ಲಿ ಆಲ್ಮೋಸ್ಟ್ ಈ ಜಾತ್ರೆಯಲ್ಲಿ ಎಷ್ಟು ಜನ ರೈತರು ಬಂದವ್ರ, ಅವ್ರು ಯಾರು ಆದಾಯದಲ್ಲಿಲ್ಲ.
ಹ್ಮ್.
ಒಂದು ಸೋಕಿ ಇಲ್ಲಿ ಕೊಡುವಂತ ಪ್ರೇಜು ಅವ್ರು ಯಾತಕ್ಕೂ ಅಲ್ಲ ಇದು.
ಹ್ಮ್. ಹೌದೌದು, ಒಂದ್ ನಿಮಿಷ ನಿಮಿಷ.
ಅಂದ್ರೆ ಒಂದು ಹೆಸರು ಮಾಡ್ಬೇಕು ಅಂತ ಇಲ್ಲಿ ಬೈದಾರ. ಆದ್ರೆ ಈ ವರ್ಷ ಸ್ವಲ್ಪ ನಮ್ಮ ಜಾತ್ರೆಯಲ್ಲಿ ನೀರಿನ ಕೊರತೆನೂ ಸ್ವಲ್ಪ ಕಮ್ಮಿ ಇದೆ ಮೇಡಮ್.
ಹ್ಮ್. ಹೌದಾ?
ಆದ್ರಿಂದ ಸ್ವಲ್ಪ ರಾಸುಗಳು ನೀರಿನ ಕೊರತೆನೂ ಕಮ್ಮಿ ಇದೆ.
ಅಂದ್ರೆ ನೀರ್ ಚೆನ್ನಾಗಿ ಕೊಟ್ಟಿದ್ದಾರೆ,
ನೀರಿನ ಕೊರತೆ ಜಾಸ್ತಿ ಇದೆ ಅಂತ ಹೇಳ್ಬೇಕು ನೀನು.
ಕೊರತೆ ಇದೆ, ಕೊರತೆ ಜಾಸ್ತಿ ಇದೆ ಮೇಡಮ್, ಕೊರತೆ ಇದೆ ಮೇಡಮ್,
ಕೊರತೆ ಇದೆ ಅಂತ. ನೀರಿನ ಅವಶ್ಯಕತೆ ಇತ್ತು, ಬೇಕಾಗಿತ್ತು, ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಬೇಕಾಗಿತ್ತು. ಈಗ ಇಲ್ಲಿ ಬೆಳಗಡೆನ ಮೈ ತೊಳಿಗೂ ಇಲ್ಲಿ ನೀರು ಸ್ವಲ್ಪ ರೈತರಿಗೆ ಸಿಗ್ತಾ ಇಲ್ಲ ಮೇಡಮ್.
ಹಾ, ಓಕೆ. ಹಾ, ಇನ್ನೇನೇನ್ ಸೌಲಭ್ಯಗಳು ಬೇಕು ಅಂತ ಅನಿಸ್ತಾ ಇದೆ?
ಇಲ್ಲಿ ಮೇಡಮ್, ಇಲ್ಲಿ ಸರ್ಕಾರದ ಅನುದಾನ ಈ ಜಾತ್ರೆಗೆ ಏನೂ ಇಲ್ಲ.
ಹ್ಮ್.
ಇಲ್ಲಿ ನಮ್ಮ ಸುನೀತಾ ವೀರಪ್ಪ ಗೌಡರು ಮಾತ್ರ ಇದನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ.
ನಡ್ಸ್ಕೊಂಡ್ ಹೋಗ್ತಾ ಇರೋದು. ಓಕೆ.
ಅಂದ್ರೆ ಈ ಜಾತ್ರೆ 2015 ಕಂಟ್ಲು ಕ್ಲಿಕ್ ಇರಲಿಲ್ಲ ಮೇಡಮ್ ಈ ಜಾತ್ರೆ ನಮ್ಮ ಸಿಹಳ್ಳಿ.
ಹ್ಮ್.
ಈಗ ಹಲವಾರು ಕಡೆ ನಾವೇ ಸಿಹಳ್ಳಿ ಅಂದ್ರೆ ಎಲ್ಲಿ ಬರುತ್ತೆ ಅಂತ ಕೇಳ್ತಿರೋ ಹಲವಾರು ಕಡೆ ಜನ.
ಹ್ಮ್.
ಈಗ ಸಿಹಳ್ಳಿ ಎಲ್ಲಿ ಅಂದ್ರೆ ಆದಿಶಕ್ತಿ ಹುಚ್ಚಮ್ಮರೂರು ಅಂತ ಸ್ವಲ್ಪ ಈಗ ನಮ್ಮ ದೇವರ ಮಹಿಮೆ ಬರ್ತದೆ.
ದೇವರ ಒಂದು ಮಹಿಮೆ ಇದೆ.
ಇವತ್ತಿಗ ನಾಗಣ್ಣ ಅಂದ್ಬಿಟ್ಟು ಚಪ್ರದವರು ಸ್ವಲ್ಪ ಬರ್ಲಿಲ್ಲ ಮೇಡಮ್, ಅವ್ರ ಕೈ ಆಟಾಗಿ.
ಹ್ಮ್.
ಇನ್ನೂ ಸ್ವಲ್ಪ ಹಲವಾರು ಇನ್ನೂ 100-150 ಜನಕ್ಕೆ ಚಪ್ರ ಹೇಳ್ಬೇಕಾಯ್ತು. ಆದ್ರು ಚಪ್ರ ಈ ವರ್ಷ ಕಮ್ಮಿನೇ.
ಹ್ಮ್.
ಅವ್ರ ಪೈಪ್ ಸಾಮಾನು ಹಾಕೊಂಡು ರೈತರು ಮಾಡ್ತಾ ಇದ್ದಾರೆ. ಯಾಕೆ ಅವರು ಅದು ವಿಧಿ ಇಲ್ಲ, ಅವರು ಮಗ ಅವ್ರ ಮಾತು ಕೇಳ್ತಾ ಇಲ್ಲ ಅಂದ್ರು. ನಮ್ಗೆಲ್ಲ ಹಾಕ್ಬೇಕಾಯ್ತು ಮೇಡಮ್, ಹಾಕಿಲ್ಲ.
ಹ್ಮ್.
ಆದ್ರೆ ಇವತ್ತು ಇಲ್ಲಿ ಬಂದಿರೋ ರೈತರುಗಳು ಹಲವಾರು ಕಡೆಯಿಂದ ಬಂದಿದ್ದಾರೆ.
ಹ್ಮ್. ಹ್ಮ್.
ಅಂದ್ರೆ ಈ ನಮ್ಮ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು BC ಹಳ್ಳಿಲಿ ಇವತ್ತಿಗೆ ನಂಬರ್ 1 ಜಾತ್ರೆ ಇದು.
ಹ್ಮ್. ಹ್ಮ್.
ಮೈಸೂರು ಜಿಲ್ಲೆಗೆ ನಂಬರ್ 1
ನಂಬರ್ 1 ಜಾತ್ರೆ ಮೇಡಮ್,
ನಂಬರ್ 1 ಜಾತ್ರೆನಾ?
ಚಪ್ರದಲ್ಲಿ, ಅಲಂಕಾರದಲ್ಲಿ.
ನಂಬರ್ 1 ಜಾತ್ರೆ ಮೇಡಮ್.
ವೀರೇಶ್ ಅವರು ಕವರ್ ಆಗ್ತಿದಾರ?
ಹೌದು ಮೇಡಮ್. ಯಾಕೆಂದ್ರೆ ಈ ಜಾತ್ರೆನ ಹುಟ್ಟಾಕ್ತಾಗ ಇದನ್ನ ನಡೀತದೆ ಅಂತ ಯಾರು ಅನ್ಕೊಂಡಿಲ್ಲ ಮೇಡಮ್.
ಹ್ಮ್. ಹ್ಮ್.
ಇವರೆಲ್ಲ ಸುಮ್ಮನೆ ಮಾಡ್ತಾ ಇದಾರೆ ಮಾಡ್ತಾ ಇದಾರೆ ಅಂತ ಹೇಳ್ತು.
ಹಾ.
ಇವತ್ತು ನಮ್ಮ ಮೈಸೂರು ಜಿಲ್ಲೆಗೆ ಒಂದು ಹೆಸರು ಕೊಟ್ಟಿದೆ ಅಂದ್ರೆ ನಮ್ಮ ಆದಿಶಕ್ತಿ ಹುಚ್ಚಮ್ಮನ ಮಹಿಮೆ ಭಾರಿ ಚೆನ್ನಾಗಿದೆ ಮೇಡಮ್, ಎಲ್ಲ ಚೆನ್ನಾಗಿದೆ.
ಹ್ಮ್. ಹ್ಮ್. ಚೆನ್ನಾಗಿದೆ. ಹ್ಮ್.
ಈ ನಮ್ಮ ರೈತರಿಗೆ ಅಮ್ಮ ಮಹಿಮೆ.
ಯಾವ್ದಾದ್ರು ಒಂದ್ ಮಹಿಮೆ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹೌದು ಮೇಡಮ್. ಈಗ ಇವಮ್ಮ ನಮ್ಮ ಊರಲ್ಲಿ ನೆಲೆಸೋದಕ್ಕೂ ನಾವು ಈ ಗ್ರಾಮದಲ್ಲಿ ಹುಟ್ಟೋದಕ್ಕೂ ನಮ್ಗೊಂದು ಖುಷಿ ಆಯ್ತದೆ ಮೇಡಮ್.
ಹ್ಮ್. ಹ್ಮ್. ಹ್ಮ್.
ಇವಾಗ ಈ ಜಾತ್ರೆಗಾಗಿ ದನ ಇಲ್ಲೇರೋರು ದನ ತೆಗೆದವ್ರೆ ಮೇಡಮ್.
ಹೌದಾ? ಓಕೆ.
ಆಮೇಲೆ
ಆಮೇಲೆ ಇಲ್ಲಿ ಹೆಸರು ಹೇಳಿದ್ಮೇಲೆ ಯಾರು ಮಾರಕ್ ಹೋಗಲ್ಲ.
ಹ್ಮ್.
ಇಲ್ಲಿ ಬರೋವರೆಗೂ ಯಾರು ದನ ಮಾರಲ್ಲ ಅವ್ರ ಮನೆ ಹತ್ರ.
ಹ್ಮ್. ಹ್ಮ್.
ಹೆಸರು ಎತ್ತದ ಮೇಲೆ ಜಾತ್ರೆ ಕಟ್ಲೇಬೇಕು ಅವರು, ಯಾರು ಕೊಡಲ್ಲ ಆಲ್ಮೋಸ್ಟ್.
ಹ್ಮ್. ಓಕೆ ಓಕೆ ಹಾ.
ಒಳ್ಳೇದು ಮೇಡಮ್. ಆದ್ರಿಂದ ಎಲ್ರಿಗೂ ರೈತರಿಗೂ ಆ ಮಾತಾಯಿ ಹುಚ್ಚಮ್ಮ ಒಳ್ಳೇದು ಮಾಡ್ಲಿ.
ಹ್ಮ್. ಹ್ಮ್.
ಈ ವರ್ಷ ಒಂದ್ ಜೊತೆ ತಂದಿರೋ ಮತ್ತೊಂದು ವರ್ಷ ಎರಡು ಜೊತೆ ತಕ ಬಂದು ಈ ಅಮ್ಮನ ಜಾತ್ರೆನ ಭಾಗವಹಿಸ್ಲಿ ಅಂತ ನಾವು ಕೇಳ್ಕೊತೀವಿ ಮೇಡಮ್.
ಹೌದಾ? Thank you so much. ನೋಡಿದ್ರಲ್ಲ ಕೊಂಬು ಯಾವ ರೀತಿ ಮಾಡ್ತಾರೆ ಅಂತ ತುಂಬಾ ಶಾರ್ಟ್ ಆಗಿ ತೋರಿಸಿದ್ದಾರೆ. ಫುಲ್ ಕ್ಲಿಪ್ ತಗೊಳಕ್ ಆಗಿಲ್ಲ, ಬಟ್ ಅದು ಶಾರ್ಟ್ ಆಗಿ ನಿಮ್ಗೆ ತೋರ್ಸೋದಕ್ಕೆ ಟ್ರೈ ಮಾಡಿದೀನಿ. ಮತ್ತೆ ಈ ಜಾತ್ರೆಯ ವಿಶೇಷತೆ ಆಗಿರ್ಬೋದು ಹಾಗೂ ದೇವರ ಮಹಿಮೆಯನ್ನು ಕೂಡ ಹೇಳಿದ್ದಾರೆ. Thank you so much sir. Thank you.
Thank you madam.
ಎಷ್ಟು ಅಲ್ಲಿನ ಕರು ಇದು?
ಹೆಣ್ಮಕ್ಳಾಗಿಲ್ಲ
ಇನ್ನೂ ಅಲ್ಲೇ ಆಗಿಲ್ಲ ಮೇಡಮ್,
ಇನ್ನೂ ಅಲ್ಲಾಗಿಲ್ಲ.
ಮೇಡಮ್, ಹಾಲಲ್ಲು ಹಾಲಲ್ಲು.
ಹಾಲು ಇಲ್ಲ ಮೇಡಮ್.
ಓಕೆ ಓಕೆ. ನಿಮ್ದೇನಾಯ್ತು ಕರು?
ಹೌದು ಮೇಡಮ್, ಇದೆ.
ನೀವು ಯಾವ ಊರಿನವರು?
ಇದೇ ವಿಷಯ ಹೇಳ್ಯಾರ ಮೇಡಮ್.
ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ನನಗೆ 12 ವರ್ಷದಿಂದ ನಾನು ಕಟ್ತಾ ಇದ್ದೀನಿ ಮೇಡಮ್.
ಓಕೆ, ಈ ಜಾತ್ರೆ?
ಮನೆ ಜಾತ್ರೆ ಸ್ಟಾರ್ಟ್ ಆದ್ಮೇಲೆ ಕಟ್ತಾ ಇದೀವಿ.
ಓಕೆ ಓಕೆ.
ಆದ್ರೆ ಅವಾಗ ಒಳ್ಳೊಳ್ಳೆ ಚೆನ್ನಾಗಿರೋ ಕಟ್ಟೋದಕ್ಕೆ ಆಯ್ತಿರ್ಲಿಲ್ಲ.
ಹಾ,
ಇವಾಗ ಒಂದು 7-8 ವರ್ಷದಿಂದ ಚೆನ್ನಾಗಿರೋ ಕಟ್ತಾ ಇದೀವಿ.
ಚೆನ್ನಾಗಿರೋದು ಕಟ್ತಾ ಇದ್ದೀರಾ?
ನಮ್ಮ ಮಾವರು ಜಾಸ್ತಿ ದೊಡ್ಡವರು, ಅವರು ಅವಾಗಿನಿಂದ ದೊಡ್ಡದನ್ನ ಕಟ್ತಾ ಇರೋದು.
ಹಾ. ಹ್ಮ್.
ಅವರು ಒಂದೇರು, ನಮ್ಮ ಒಂದೇರು.
ಹೌದಾ? ಓಕೆ. ಸೊ ಇನ್ನ ಈಗ ಎಷ್ಟು ದಿನವರೆಗೂ ಜಾತ್ರೆ ನಡೆಯುತ್ತೆ?
ಇನ್ನು 5 ದಿನ ಜಾತ್ರೆ ಒಟ್ಟು ಮೇಡಮ್.
ಶನಿವಾರದವರೆಗೂ ನಡೆಯುತ್ತೆ ಮೇಡಮ್, ಶನಿವಾರದವರೆಗೂ ನಡೆಯುತ್ತೆ.
ಹ್ಮ್.
ಶುಕ್ರವಾರ ತೇರು, ಭಾನುವಾರ ಅಲ್ಲ, ಇದು ಶನಿವಾರ ಲಾಸ್ಟ್.
ಹ್ಮ್. ಲಾಸ್ಟ್ ಆಗುತ್ತೆ. Okay. Hmm. So thank you so much. ತುಂಬಾ ಚೆನ್ನಾಗಿ ಮಾತಾಡಿದ್ದೀರಾ ನಮ್ಮ ವೀಕ್ಷಕರೊಟ್ಟಿಗೆ. Thank you so much.
Thank you madam.
ಈ ಕಡೆ ಬನ್ನಿ.
ಈ ಕಡೆ ಈ ಕಡೆ.
ವೀರೇಶ್, ಬ್ರೈಟ್ನೆಸ್ ಕಡಿಮೆ ಇಟ್ಟಿದ್ಯಾ?
ಅದು ಇದು ಇಲ್ಲಿದೆ ನೋಡ್ರಿ, ಇದು ಇದ್ರ ಈ ಥರ ರೊಟೇಟ್ ಮಾಡ್ಕೊಂಬಿಡಿ. ಇಲ್ಲಿ ಇಲ್ಲಿ ಮೇಲೆ ಇದನ್ನು
ಬಿಡು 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 ಬಿಡು. ಹ್ಞೂ,
ಅದು ಅಡ್ಜಸ್ಟ್ ಮಾಡ್ಕೊತಾರೆ. ಬ್ರೈಟ್ ಇದೆ.
ಇರಲಿ, ಈ ಕಡೆ ಬನ್ನಿ ಸರ್.